ನಾನೇ ಪ್ರತ್ಯಕ್ಷಳಾಗಿದ್ದೇನೆ ಮಗನೇ. ನಿನ್ನ ಮುಖವನ್ನು ಅವಲೋಕಿಸಿದೆ ಅಂತಾದರೆ ಕಾಯವು ಕಂಪಿಸುತ್ತಾ ಇದೆ, ಹದನವು ಬಾಡಿದೆ, ಕಣ್ಣೀರಿನ ಧಾರೆಯನ್ನೇ ಹರಿಸುತ್ತಾ ಇದ್ದೆ. ಯಾರಿಂದ ಬಂದ ಕಷ್ಟ ನನ್ನಲ್ಲಿ ತಿಳಿಸು ಮಗನೇ.
ನಡೆದಿರುವಂತಹ ವಿಚಾರವನ್ನು ಏನು ಹೇಳಿ ಅಪ್ಪ. ಇದ್ದಕ್ಕಿದ್ದ ಹಾಗೆ ಜಲದಲ್ಲಿ ಧೂರ್ತರಿರುವರು ಹುಟ್ಟಿಕೊಂಡಿದ್ದಾರೆ.
ಆ?
ಹುಟ್ಟಿಕೊಂಡಿದ್ದು ಮಾತ್ರ ಅಲ್ಲಪ್ಪ, ನನ್ನನ್ನು ಕಂಡು ತಿನ್ನುತ್ತೇನೆ ಅನ್ನುವ ರೀತಿಯಲ್ಲಿ ಜಲದಿಯಲ್ಲಿ ಬೆನ್ನಟ್ಟಿಕೊಂಡು ಬರುತ್ತಾ ಇದ್ದಾರೆ.
ಆ?
ನನ್ನನ್ನು ನಾನು ರಕ್ಷಿಸಿಕೊಳ್ಳುವುದಕ್ಕಾಗದೆ ನಿನ್ನ ಮೊರೆ ಹೋಗಿದ್ದೇನಮ್ಮ.
ಆ.
ನೀನೇ ಗತಿ, ನೀನೇ ಗತಿ, ರಕ್ಷಿಸಮ್ಮ.
ಹೆದರದಿರು, ಬೆದರದಿರು ಮಗನೇ. ಆದಿಮಾಯೆಯಾದಂತಹ ನಾನು ಯೋಗ ಮಾಯೆಯಾಗಿ ಹರಿಯನ್ನು ಸೇರಿರುವ ಕಾರಣ ಆತ ಯೋಗ ನಿದ್ರೆಯಲ್ಲಿದ್ದಾನೆ. ಕಿರಿದು ಸಮಯದೊಳಗಾಗಿ ಎಚ್ಚರಗೊಳ್ಳುವವನಿದ್ದಾನೆ. ಇಗೋ, ತೆಗೆದುಕೋ ಈ ಆಯುಧ. ಇದು ಅಂತಿಂತ ಆಯುಧ ಅಲ್ಲ, ವರ ಸುದರ್ಶನ. ಬಂದಂತಹ ದೈತ್ಯರನ್ನು ತರಿದು ಲೋಕಕ್ಕೆ ಸನ್ಮಂಗಳವನ್ನುಂಟು ಮಾಡುತ್ತಾನೆ. ಹರಿಯ ನಾಭಿ ಕಮಲದಲ್ಲಿ ಮರೆಯಾಗಿದ್ದಕ್ಕೂ ನಿನಗೆ ಶುಭವಾಗಲಿ.
ಕುಳಿತಿರಲು ಕಿರುನಗೆಯ ಬೀರುತ್ತ ತನ್ನ ವದನದಲ್ಲಿ.
ಸುದೀರ್ಘವಾದಂತಹ ನಿದ್ದೆಯಲ್ಲಿದ್ದವನು ನಾನು ಪಕ್ಕನೆ ಎಚ್ಚರವಾಗಿ ನೋಡ್ತೇನೆ. ವಿಶೇಷವಾದಂತಹ ಆಯುಧವನ್ನು ಕರಗಳನ್ನು ಬಂದು ಸೇರಿಕೊಂಡಿತ್ತಲ್ಲ. ಹಾಗಿದ್ರೆ ಏನೋ ಒಂದು ಆಗುವುದಕ್ಕೆ ನೋಡೋಣ.
ಯಾರೆಲ್ಲ ಯಾರೆಲ್ಲ ಬೇಡಯ್ಯ ನೀನು? ಯಾರು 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 ಯಾರು?
ನೀರ ಮೇಲೆ ಕುಳಿತುಕೊಂಡ ಕಾರಣವೇನು? ನೀರ ಮೇಲೆ ಕುಳಿತುಕೊಂಡ ಕಾರಣವೇನು?